ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಎಂಟನೇ ತರಗತಿಯ ಗದ್ಯ ಭಾಗದಲ್ಲಿರುವಂತಹ ಹೂವಾದ ಹುಡುಗಿ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು, ಕೃತಿಕಾರರ ಪರಿಚಯ ಎಲ್ಲ ನೋಡೋಣ. ಮೊದಲನೇದಾಗಿ ಕೃತಿಕಾರರ ಪರಿಚಯ. ಹೆಸರು ಎ ಕೆ ರಾಮಾನುಜನ್. ಇವರ ಪೂರ್ಣ ಹೆಸರು ಅತ್ತಿಪಟ್ ಕೃಷ್ಣಸ್ವಾಮಿ ರಾಮಾನುಜನ್. ಜನನ ಮಾರ್ಚ್ ಹದಿನಾರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು. ಸ್ಥಳ ಮೈಸೂರು. ವಿದ್ಯಾಭ್ಯಾಸ ಎಂ ಎ ಪದವಿಯನ್ನು ಮೈಸೂರು ವಿಶ್ವವಿದ್ಯಾಲಯದಿಂದ ಪಡೆದರು. ಕೃತಿ ಹೊಕ್ಕುಳಲ್ಲಿ ಹೂವಿಲ್ಲ ಮತ್ತು ಇತರ ಕವಿತೆಗಳು. ಅನುವಾದಿತ ಕೃತಿ ಸ್ಪೀಕಿಂಗ್ ಆಫ್ ಶಿವ. ಪ್ರಶಸ್ತಿಗಳು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಮ್ಯಾಕ್ ಆರ್ಥರ್ ಫೆಲೋಶಿಪ್ ಗೌರವಗಳು ಇವರಿಗೆ ದೊರೆತಿವೆ. ಆಕಾರ ಕೃತಿ ಸಾಲು ಸಂಪಿಗೆ ನೆರಳು. ಫಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಮುದುಕಿಯ ಕಿರಿಯ ಮಗಳು ಏಕೆ ಹೂವಿನ ಗಿಡವಾದಳು? ಉತ್ತರ, ಮುದುಕಿಯ ಕಿರಿಯ ಮಗಳು ತನ್ನ ತಾಯಿಯ ಕಷ್ಟವನ್ನು ಪರಿಹರಿಸಲು ಹೂವಿನ ಗಿಡವಾದಳು. ಪ್ರಶ್ನೆ ಎರಡು, ದೊರೆಯ ಹೆಂಡತಿ ಹೂವಿಗೆ ಎಷ್ಟು ಹಣ ಕೊಟ್ಟಳು? ಉತ್ತರ, ದೊರೆಯ ಹೆಂಡತಿ ಹೂವಿಗೆ ಒಂದು ಮಗೆ ಹಣ ಕೊಟ್ಟಳು. ಪ್ರಶ್ನೆ ಮೂರು, ಹೂವಾಗುವ ಹುಡುಗಿಯ ವಿಚಾರವನ್ನು ದೊರೆಯ ಮಗ ಯಾರ ಬಳಿ ಹೇಳಿದನು? ಉತ್ತರ, ಹೂವಾಗುವ ಹುಡುಗಿಯ ವಿಚಾರವನ್ನು ದೊರೆಯ ಮಗ ಮಂತ್ರಿಯ ಮಗನ ಬಳಿ ಹೇಳಿದನು. ಪ್ರಶ್ನೆ ನಾಲ್ಕು, ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಎಲ್ಲಿಗೆ ಹೋದಳು? ಉತ್ತರ, ದೊರೆಯ ಚಿಕ್ಕ ಮಗಳು ಗೆಳತಿಯೊಂದಿಗೆ ಸುರಹೊನ್ನೆ ತೋಟಕ್ಕೆ ಹೋದಳು. ಪ್ರಶ್ನೆ ಐದು, ಪಟ್ಟಣಕ್ಕೆ ಹಿಂದಿರುಗುವಾಗ ಅಕ್ಕ ತಮ್ಮನಿಗೆ ಏನು ಉಡುಗೊರೆ ನೀಡಿದಳು? ಉತ್ತರ, ಪಟ್ಟಣಕ್ಕೆ ಹಿಂದಿರುಗುವಾಗ ಅಕ್ಕ ತಮ್ಮನಿಗೆ ಬೇಕಾದಷ್ಟು ಐಸಿರಿಯ ಉಡುಗೊರೆ ನೀಡಿದಳು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಅರಮನೆಗೆ ಹೂವು ಎಲ್ಲಿಂದ ಬರುತ್ತದೆ ಎಂದು ದೊರೆ ಮಗ ಹೇಗೆ ಕಂಡುಹಿಡಿದನು? ಉತ್ತರ, ಮುದುಕಿಯ ಕಿರಿಯ ಮಗಳು ಹೂವು ತಂದು ಕೊಡುವುದನ್ನು ನೋಡಿ ಹೂವು ಇವರಿಗೆ ಎಲ್ಲಿಂದ ಬರುತ್ತದೆ ಎಂದು ಯೋಚನೆ ಮಾಡಿ ದೊರೆ ಮಗ ಆ ಹುಡುಗಿಯನ್ನು ಹಿಂಬಾಲಿಸಿದ. ಅವರ ಮನೆಯ ಸುತ್ತಮುತ್ತ ಹೂವಿನ ಗಿಡಗಳಿಲ್ಲದನ್ನು ಗಮನಿಸಿ ಮಾರನೆಯ ದಿನ ಸೂರ್ಯ ಹುಟ್ಟುವ ಮೊದಲೇ ಹೋಗಿ ಹುಡುಗಿಯರಿದ್ದ ದೊಡ್ಡ ಮರದ ಮೇಲೆ ಕುಳಿತುಕೊಂಡು ಪ್ರತಿದಿನದಂತೆ ಹೂವಿನ ಗಿಡವಾಗು ಗಿಡವಾಗುವುದನ್ನು ದೊರೆ ಮಗ ಕಂಡುಹಿಡಿದ.
ಪ್ರಶ್ನೆ ಎರಡು, ತಂಗಿ ಹೇಗೆ ಹೂವಿನ ಗಿಡವಾಗುತ್ತಿದ್ದಳು? ಉತ್ತರ, ಅವರ ಮನೆಯ ಮುಂದೆ ದೊಡ್ಡ ಮರವಿತ್ತು. ಆ ಮರದ ಕೆಳಗೆ ದೇವರನ್ನು ಧ್ಯಾನ ಮಾಡುತ್ತಾ ಕುಳಿತುಕೊಳ್ಳುತ್ತಿದ್ದಳು. ಅಕ್ಕ ಒಂದು ಬಿಂದಿಗೆ ನೀರನ್ನು ತಂಗಿಯ ಮೈಮೇಲೆ ಸುರಿಯುತ್ತಿದ್ದಳು. ಆಗ ತಂಗಿಯು ಘಮಘಮಿಸುವ ಹೂವಿನ ಗಿಡವಾಗುತ್ತಿದ್ದಳು. ಪ್ರಶ್ನೆ ಮೂರು, ದೊರೆಯ ಮಗ ದೇಶಾಂತರ ಹೋಗಲು ಕಾರಣವೇನು? ಉತ್ತರ, ದೊರೆಯ ಮಗನ ಹೆಂಡತಿಯನ್ನು ದೊರೆಯ ಮಗಳು ಮತ್ತು ಸ್ನೇಹಿತರು ಸುರಹೊನ್ನೆ ತೋಟಕ್ಕೆ ಉಯ್ಯಾಲೆ ಆಡೋಕೆ ಕರೆದುಕೊಂಡು ಹೋಗಿ ಹೂವಿನ ಗಿಡವಾಗುವಂತೆ ಮಾಡಿ ಹೂವು ಕೀಳೋ ಸಂದರ್ಭದಲ್ಲಿ ತೊಟ್ಟು, ಎಲೆ, ಸುಳಿ ಕಿತ್ತು ರೆಂಬೆಯನ್ನು ಮುರಿದು ಮತ್ತೆ ಒಂದು ಬಿಂದಿಗೆ ನೀರನ್ನು ಅಡ್ಡಾದಿಡ್ಡಿಯಾಗಿ ಹಾಕುತ್ತಾರೆ. ಆಗ ಅವಳು ಕೈಕಾಲು ಇಲ್ಲದ ಅರ್ಧಂಬರ್ಧ ದೇಹವಾಗಿ ಮೈಯೆಲ್ಲ ಗಾಯವಾಗಿ ಮಳೆಯ ನೀರಿನಲ್ಲಿ ತೇಲಿ ಹೋಗಿರುತ್ತಾಳೆ. ಇಷ್ಟೆಲ್ಲ ನಡೆದ ಸಂಗತಿಗಳು ತಿಳಿಯದೆ ಬೇಜಾರಾಗಿ ಸನ್ಯಾಸಿ ವೇಷ ತೊಟ್ಟು ದೊರೆಯ ಮಗ ದೇಶಾಂತರ ಹೋಗುತ್ತಾನೆ. ನೆಕ್ಸ್ಟ್ ನೋಡಿ ಪ್ರಶ್ನೆ ನಾಲ್ಕು, ಅರ್ಧಂಬರ್ಧ ದೇಹವಾಗಿದ್ದವಳು ಹೇಗೆ ರಾಣಿಯ ಅರಮನೆ ಸೇರಿದಳು? ಉತ್ತರ, ಅರ್ಧಂಬರ್ಧ ದೇಹವಾಗಿದ್ದ ಹುಡುಗಿಯು ತನ್ನ ಗಂಡನ ದೊಡ್ಡಕ್ಕನ ಮದುವೆ ಮಾಡಿಕೊಟ್ಟಿದ್ದ ಪಟ್ಟಣದಲ್ಲಿ ಬಿದ್ದಿದ್ದಳು. ಆ ಪಟ್ಟಣದ ದಾದಿಯರು ಗೌಡರೇ ಗೌಡೇರು ದಿನವಹಿ ನೀರಿಗೆ ಹೋಗಿ ಬರುವಾಗ ಇವಳನ್ನು ನೋಡಿ ಈ ವಿಚಾರಗಳನ್ನು ರಾಣಿಗೆ ತಿಳಿಸಿ, ಅಮ್ಮ, ಅವಳನ್ನು ನೋಡಿದರೆ ನಿಮ್ಮ ತಮ್ಮನ ಹೆಂಡತಿಯಂತೆ ಕಾಣುತ್ತಾಳೆ, ಕರೆದು ತರಲೇ ಎನ್ನುತ್ತಾರೆ. ಆಗ ರಾಣಿ ಅವಳ ಸೇವೆ ಮಾಡಿ ಅನ್ನ ಹಾಕಬೇಕಾಗುತ್ತದೆ ಎಂದು ತಾತ್ಸಾರ ಮಾಡುತ್ತಾಳೆ. ಆಗ ದಾದಿಯರು ರಾಣಿಯ ಹತ್ತಿರ ಗೋಗರೆದು ಒಪ್ಪಿಸಿ ಅವಳನ್ನು ಅರಮನೆಗೆ ಕರೆತರುತ್ತಾರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಗೆ ಮಾಡಿದ ದ್ರೋಹವೇನು? ಉತ್ತರ, ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಯನ್ನು ಹೂವಿನ ಗಿಡ ಮಾಡಬೇಕೆಂದು ಆಲೋಚಿಸಿ ತಾಯಿ ಮತ್ತು ಅಣ್ಣನನ್ನು ಒಪ್ಪಿಸಿ ಅತ್ತಿಗೆಯನ್ನು ಮತ್ತು ಸ್ನೇಹಿತೆಯರನ್ನು ಕರೆದುಕೊಂಡು ಸುರಹೊನ್ನೆ ತೋಟಕ್ಕೆ ಉಯ್ಯಾಲೆ ಆಡೋಕೆ ಕರೆದುಕೊಂಡು ಹೋಗುತ್ತಾಳೆ. ಉಯ್ಯಾಲೆ ಆಡುತ್ತಿದ್ದಾಗ ಅತ್ತಿಗೆಗೆ, ನೀನು ಹೂವಿನ ಗಿಡವಾಗುತ್ತೀಯಲ್ಲ, ಆಗು ಎಂದಳು. ಆಗ ಅವಳು ಆಗುವುದಿಲ್ಲ ಎಂದು ಹೇಳುತ್ತಾಳೆ. ಆಗ ದೊರೆ ಮಗಳು ವ್ಯಥೆಪಟ್ಟು ಎರಡು ತಂಬಿಗೆ ನೀರು ತರಿಸಿ ಅದನ್ನು ಮಂತ್ರಿಸಿಕೊಟ್ಟು ಅವುಗಳನ್ನು ಸುರಿಯುವ ರೀತಿ, ಹೂವನ್ನು ಕೀಳುವ ವಿಧಾನವನ್ನು ಹೇಳಿ ದೇವರನ್ನು ನೆನೆಯುತ್ತಾ ಕೂತಳು. ಹುಡುಗಿಯರು ಸರಿಯಾಗಿ ಆಲಿಸದೆ ನಿರ್ಲಕ್ಷ್ಯದಿಂದ ತಂಬಿಗೆ ನೀರು ಅಡ್ಡಾದಿಡ್ಡಿಯಾಗಿ ಸುರಿದರು. ಆಕೆ ಅರ್ಧಂಬರ್ಧ ಗಿಡವಾದಳು. ಅಷ್ಟೊತ್ತಿಗೆ ಸಾಯಂಕಾಲವಾಗಿ ಗುಡುಗು ಸಿಡಿಲಿನ ಮಳೆ ಪ್ರಾರಂಭವಾಯಿತು.
ಆಗ ಅವರು ಆಗ ಅವರು ಹೂವು ಕೀಳೋ ಸಂಭ್ರಮದಲ್ಲಿ ತೊಟ್ಟು, ಎಲೆ, ಸುಳಿ ಕಿತ್ತು ರೆಂಬೆಯನ್ನು ಮುರಿದುಬಿಟ್ಟರು. ಈ ಮಳೆಗೆ ಹೆದರಿ ಮನೆಗೆ ಹೋಗುವ ಆತುರದಲ್ಲಿ ಮತ್ತೊಂದು ತಂಬಿಗೆ ನೀರನ್ನು ಅಡ್ಡಾದಿಡ್ಡಿ ಸುರಿದು ಹೊರಟು ಹೋದರು. ಆಕೆ ಮನುಷ್ಯಳಾದಾಗ ಕೈಯಿಲ್ಲದೆ ಕಾಲಿಲ್ಲದೆ ಅರ್ಧಂಬರ್ಧ ದೇಹವಾಗಿದ್ದಳು. ಮೈಯೆಲ್ಲ ಗಾಯವಾಗಿತ್ತು. ಆ ಮಳೆಯ ನೀರಿನಲ್ಲಿ ತೇಲಿಕೊಂಡು ಬಹುದೂರ ಹೋಗಿಬಿಟ್ಟಿದ್ದಳು. ಹೀಗೆ ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಗೆ ದ್ರೋಹ ಮಾಡಿದಳು. ಪ್ರಶ್ನೆ ಎರಡು, ದೊರೆಯ ಮಗ ತನ್ನ ಹೆಂಡತಿಯನ್ನು ಹೇಗೆ ಪುನಃ ಪಡೆದನು? ಉತ್ತರ, ನಡೆದ ನಿಜ ಸಂಗತಿ ದೊರೆಯ ಮಗನಿಗೆ ತಿಳಿಯದೆ ತನ್ನ ಹೆಂಡತಿ ಕಾಣೆಯಾಗಿದ್ದಾಳೆಂದು ತಿಳಿದು ಬೇಸರಗೊಂಡು ಸನ್ಯಾಸಿ ವೇಷ ತೊಟ್ಟು ದೇಶಾಂತರ ಹೋಗುತ್ತಾನೆ. ದೇಶವೆಲ್ಲ ತಿರುಗಿ ತನ್ನ ಅಕ್ಕನ ಪಟ್ಟಣಕ್ಕೆ ಬರುತ್ತಾನೆ. ಪಟ್ಟಣದ ಬಾಗಿಲ ಬಳಿ ಕುಳಿತಿದ್ದ ಕುಳಿತಿದ್ದ. ಅವನಿಗೆ ಗಡ್ಡ ಮೀಸೆ ಬೆಳೆದಿತ್ತು. ನೀರಿಗೆ ಹೋಗಿ ಬರುತ್ತಿದ್ದ ಅಕ್ಕನ ದಾದಿಯರು ಅವನನ್ನು ನೋಡಿ ಅರಮನೆಗೆ ಬಂದು, ಅಮ್ಮ, ಯಾರೋ ನಿಮ್ಮ ತಮ್ಮ ಕುಳಿತಂಗೆ ಕಾಣುತ್ತೆ ಎಂದು ಹೇಳಿದರು. ಆಗ ರಾಣಿ ದೂರದಿಂದಲೇ ದುರಬೀನು ಹಾಕಿ ನೋಡಿ ತನ್ನ ತಮ್ಮನೇ ಇರಬೇಕೆಂದು ನೋಡಿ ಕರೆಯಿಸಿ ಅವನಿಗೆ ಚೆನ್ನಾಗಿ ಸ್ನಾನ ಮಾಡಿಸಿದ ನಂತರ ಅವನು ನಿಜವಾಗಿ ತನ್ನ ತಮ್ಮನೆಂದು ತಿಳಿದಳು. ನಂತರ ಅವನಿಗೆ ಚೆನ್ನಾಗಿ ಉಪಚಾರ ಮಾಡಿದಳು. ಆದರೆ ಆತ ಮಾತನಾಡಲೇ ಇಲ್ಲ. ಎಷ್ಟು ಉಪಚಾರ ಮಾಡಿದರೂ ಏಕೆ ಮಾತನಾಡುತ್ತಿಲ್ಲ ಎಂದು ಯೋಚಿಸಿ ದಾದಿಯರನ್ನು ಸೇವೆಗೆ ಕಳುಹಿಸಿದಳು. ಆದರೂ ಅವನು ಮಾತನಾಡಲಿಲ್ಲ. ನಂತರ ದಾದಿಯರೆಲ್ಲ ಸೇರಿ ಅರಮನೆಯಲ್ಲಿದ್ದ ಅವನ ಹೆಂಡತಿಗೆ ಶೃಂಗಾರ ಮಾಡಿ ರಾಣಿಯರಿಂದ ಅಪ್ಪಣೆ ಪಡೆದು ಅವನ ಮಂಚದ ಮೇಲೆ ಕೂರಿಸಿದರು. ಆ ರಾತ್ರಿ ಅವಳು ಮೋಟುಗೈಯಲ್ಲಿ ಅವನ ಕಾಲನ್ನು ಒತ್ತುತ್ತಾ ಅಳುತ್ತಿದ್ದಾಗ ಅವನು ಎದ್ದು ನೋಡಿ ಇವಳೇ ನನ್ನ ಹೆಂಡತಿ ಎಂದು ತಿಳಿದುಕೊಂಡನು. ಆಕೆ ತನ್ನ ಗಂಡನಿಂದ ಎರಡೂ ತಂಬಿಗೆ ನೀರನ್ನು ತರಿಸಿ ಮೊದಲಿನಂತೆ ನೀರನ್ನು ತನ್ನ ತನ್ನ ಮೇಲೆ ಸುರಿಯುವ ವಿಧಾನ ಹೇಳಿದಳು. ಗಂಡನು ಹೆಂಡತಿ ಹೇಳಿದಂತೆ ಮಾಡಿದ. ಆಗ ಆಕೆ ಮನುಷ್ಯಳಾಗಿ ಗಂಡನ ಕಾಲಿಗೆ ನಮಸ್ಕರಿಸಿದಳು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಸಂದರ್ಭ ಒಂದು, ಅಕ್ಕಯ್ಯ ಅಮ್ಮನಿಗೆ ಹೇಳಬೇಡ ಮುಚ್ಚಿಡು. ಆಯ್ಕೆ. ಈ ವಾಕ್ಯವನ್ನು ಎ ಕೆ ರಾಮಾನುಜನ್ ರವರು ಬರೆದ ಹೂವಾದ ಹುಡುಗಿ ಎಂಬ ಗದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಕೂಲಿ ಮಾಡಿ ತಾಯಿ ತಮ್ಮನ್ನು ಸಾಕುತ್ತಿದ್ದಾಗ ತಂಗಿಯು ಹೂವಿನ ಗಿಡವಾಗಿ ಅಕ್ಕ ಹೂವನ್ನು ರಾಣಿಗೆ ಮಾರಾಟ ಮಾಡಿ ಹಣವನ್ನು ತಂಗಿಗೆ ಅಕ್ಕ ತೋರಿಸಿದಾಗ.
ಈ ಮೇಲಿನ ಮಾತನ್ನು ತಂಗಿಯು ಅಕ್ಕನಿಗೆ ಹೇಳಿದಳು. ಸ್ವಾರಸ್ಯ: ತಾಯಿಗೆ ಸಹಾಯವಾಗಲೆಂದು ತಿಳಿದು ಅಕ್ಕ ಮತ್ತು ತಂಗಿಯು ಸೇರಿ ಈ ಕೆಲಸವನ್ನು ಮಾಡಿದಾಗ ತಾಯಿಗೆ ಗೊತ್ತಾದರೆ ಬೈಯಬಹುದೆಂದು ಭಯವನ್ನು ಈ ಮೇಲಿನ ವಾಕ್ಯವು ಸೂಚಿಸುತ್ತದೆ. ಸಂದರ್ಭ ಎರಡು, ಈ ಸಂಪತ್ತಿಗೇಕೆ ನನ್ನ ಮದುವೆ ಆದಿರಿ? ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭ: ಹೂವಿನ ಗಿಡವಾಗುತ್ತಿದ್ದ ಮುದುಕಿಯ ಕಿರಿಯ ಮಗಳನ್ನು ಗಮನಿಸಿ ಆ ಹುಡುಗಿಯನ್ನು ಮದುವೆಯಾದನು. ಅವರೇ ಮಾತನಾಡಲಿ ಅಂತ ಅವಳು, ಅವಳೇ ಮಾತನಾಡಲಿ ಎಂದು ಅವನು, ಹೀಗೆ ಇಬ್ಬರೂ ಗುಮ್ಮಾಗಿ ಸುಮ್ಮನಿದ್ದಾಗ ಈ ಮೇಲಿನ ಮಾತನ್ನು ಹುಡುಗಿಯು ದೊರೆ ಮಗನಿಗೆ ಕೇಳಿದಳು. ಸ್ವಾರಸ್ಯ: ದೊರೆಯ ಮಗನು ಹುಡುಗಿಯನ್ನು ಮಾತನಾಡಿಸದೇ ಇರುವುದು ಇಲ್ಲಿ ಹುಡುಗಿಗೆ ಬೇಸರ ವ್ಯಕ್ತವಾಗಿದೆ. ಸಂದರ್ಭ ಮೂರು, ಯಾರಾದರೂ ಅನ್ನ ನೀರು ಕೊಟ್ಟರೆ ಜೀವ ಉಳಿಸಿಕೋ. ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭ: ದೊರೆಯ ಕಿರಿಯ ಮಗಳು ಮಾಡಿದ ದ್ರೋಹದಿಂದ ಅರ್ಧಂಬರ್ಧ ಮನುಷ್ಯಳಾಗಿದ್ದ ಹೂವಾದ ಹುಡುಗಿಯು ಮಳೆಯಲ್ಲಿ ತೇಲಿಕೊಂಡು ಹೋಗಿ ಮೋರಿಯಲ್ಲಿ ಬಿದ್ದಿದ್ದಾಗ ಗಾಡಿಯಲ್ಲಿ ಹೋಗುತ್ತಿದ್ದ ವ್ಯಕ್ತಿ ಅವಳನ್ನು ನೋಡಿ ಮೇಲೆ ಕೂರಿಸಿಕೊಂಡು ಊರಿನ ಹಾಳು ಮಂಟಪದಲ್ಲಿ ಕೂರಿಸಿ ಹೋಗುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಹೇಳಿದನು. ಸ್ವಾರಸ್ಯ: ಇಲ್ಲಿ ಗಾಡಿಯವನು ಹುಡುಗಿಗೆ ತೋರಿದ ಮಾನವೀಯತೆಯು ಸ್ವಾರಸ್ಯಪೂರ್ಣವಾಗಿದೆ. ಸಂದರ್ಭ ನಾಲ್ಕು, ಅವಳನ್ನು ನೋಡಿದರೆ ನಿಮ್ಮ ತಮ್ಮನ ಹೆಂಡತಿಯಂತೆ ಕಾಣುತ್ತಾಳೆ. ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭ: ಹುಡುಗಿಯು ಮೋರಿಯಲ್ಲಿ ಬಿದ್ದಿದ್ದಾಗ ಗಾಡಿಯವನೊಬ್ಬ ಹುಡುಗಿಯನ್ನು ಗಾಡಿಯಲ್ಲಿ ಕೂರಿಸಿಕೊಂಡು ಹೋಗಿ ಊರಿನ ಮಂಟಪದ ಮುಂದೆ ಕೂರಿಸಿ ಹೋದ. ನಂತರ ಆ ಮಾರ್ಗದಲ್ಲಿ ನೀರು ತೆಗೆದುಕೊಂಡು ಹೋಗುತ್ತಿದ್ದ ಅರಮನೆಯ ದಾದಿಯರು ಅವಳನ್ನು ಕಂಡು ಅವಳು ರಾಣಿಯ ತಮ್ಮನ ಹೆಂಡತಿ ಇರಬಹುದು ಎಂದು ಊಹಿಸಿ ರಾಣಿಯ ಬಳಿ ಈ ಮೇಲಿನ ಮಾತನ್ನು ದಾದಿಯರು ಹೇಳಿದರು. ಸ್ವಾರಸ್ಯ: ಆ ಹುಡುಗಿಯ ಸ್ಥಿತಿ ನೋಡಿ ಮಾನವೀಯತೆ ತೋರಿದ ಮತ್ತು ಕಾಳಜಿಯಿಂದ ಆಕೆಯನ್ನು ಅರಮನೆಗೆ ಕರೆತಂದದ್ದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಖಾಲಿ ಬಿಟ್ಟ ಜಾಗವನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೊದಲನೇದಾಗಿ, ನೋಡಕ್ಕಯ್ಯ ನಾನಿಲ್ಲಿ ಡ್ಯಾಶ್ ಧ್ಯಾನ ಮಾಡಿ ಕೂತುಕೋತೀನಿ. ಉತ್ತರ, ದೇವರ ಧ್ಯಾನ ಮಾಡಿ. ಎರಡನೇದಾಗಿ, ಅವರು ಮಾತನಾಡಲೇ ಮಾತಾಡಲೇ ಇಲ್ಲವಲ್ಲ, ಮತ್ತೇಕೆ ಡ್ಯಾಶ್ ಯಾದರು? ಉತ್ತರ, ಮದುವೆಯಾದರು. ಮೂರನೇದಾಗಿ, ನರ ಮನುಷ್ಯರು ಡ್ಯಾಶ್ ಆಗೋದುಂಟೆ? ಉತ್ತರ, ಹೂವಿನ ಗಿಡ ಆಗೋದುಂಟೆ. ನಾಲ್ಕನೇದಾಗಿ, ದಿನವಹಿ ಮೈಮೇಲಿನ ಗಾಯಗಳಿಗೆ ಡ್ಯಾಶ್ ಹಾಕಿ ವಾಸಿ ಮಾಡಿದರು. ಉತ್ತರ, ಔಷಧ ಹಾಕಿ.
ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಭಾಷಾ ಚಟುವಟಿಕೆಗಳು. ಮೊದಲನೇದಾಗಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ನಾಮ ಪ್ರಕೃತಿಯ ವಿಧಗಳಾವುವು? ಉತ್ತರ, ನಾಮ ಪ್ರಕೃತಿಯ ವಿಧಗಳೆಂದರೆ ವಸ್ತುವಾಚಕಗಳು, ಗುಣವಾಚಕಗಳು, ಸಂಖ್ಯಾವಾಚಕಗಳು, ಸಂಖ್ಯೇಯ ವಾಚಕಗಳು, ಭಾವನಾಮಗಳು, ಪರಿಮಾಣವಾಚಕಗಳು, ದಿಗ್ವಾಚಕಗಳು, ಸರ್ವನಾಮಗಳು. ಮುಂದಿನ ಪ್ರಶ್ನೆ ನೋಡಿ, ಪ್ರಶ್ನೆ ಎರಡು, ಭಾವನಾಮ ಎಂದರೇನು? ಉತ್ತರ, ವಸ್ತು ಮತ್ತು ಕ್ರಿಯೆಗಳ ಭಾವವನ್ನು ತಿಳಿಸುವ ಪದಗಳೇ ಭಾವನಾಮ. ಪ್ರಶ್ನೆ ಮೂರು, ಸರ್ವನಾಮ ಎಂದರೇನು? ವಿಧಗಳಾವುವು? ಉತ್ತರ, ನಾಮಪದಗಳ ಸ್ಥಾನದಲ್ಲಿ ಬಂದು ಅವುಗಳ ಕಾರ್ಯವನ್ನು ನಿರ್ವಹಿಸುವ ಪದಗಳೇ ಸರ್ವನಾಮಗಳು. ಸರ್ವನಾಮಗಳ ವಿಧಗಳು: ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ. ಪ್ರಶ್ನೆ ನಾಲ್ಕು, ಪುರುಷಾರ್ಥಕ ಸರ್ವನಾಮಗಳಲ್ಲಿ ಎಷ್ಟು ವಿಧ? ಉತ್ತರ, ಪುರುಷಾರ್ಥಕ ಸರ್ವನಾಮಗಳಲ್ಲಿ ಮೂರು ವಿಧಗಳು. ಪ್ರಥಮ ಪುರುಷ ಸರ್ವನಾಮಗಳು, ಉತ್ತಮ ಪುರುಷ ಸರ್ವನಾಮಗಳು, ಮಧ್ಯಮ ಪುರುಷ ಸರ್ವನಾಮಗಳು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಪ್ರಾಯೋಗಿಕ ಭಾಷಾಭ್ಯಾಸ. ಫಸ್ಟ್ ಹೆಡ್ಡಿಂಗ್, ಅದರಲ್ಲಿ ಕೊಟ್ಟಿರುವ ಪದಗಳಲ್ಲಿ ರೂಢ, ಅನ್ವರ್ಥ ಮತ್ತು ಅಂಕಿತ ನಾಮಗಳನ್ನು ವಿಂಗಡಿಸಿ ಬರೆಯಿರಿ. ರೂಢನಾಮದಲ್ಲಿ ನೋಡಿ, ಕಾಲ, ದೇವಸ್ಥಾನ, ರಾಜ. ಅಂಕಿತನಾಮ ಕಾಳಿ ಹಾಗೂ ಅಡಗೂರು. ಅನ್ವರ್ಥಕ ನಾಮ ವ್ಯಾಪಾರಿ. ಇದಿಷ್ಟು ಪದಗಳು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇದ್ರ ಜೊತೆಗೇನೆ ಕೊಟ್ಟಿದ್ದಾರೆ ಮಕ್ಕಳ. ನಾನು ಆಪ್ಷನ್ಸ್ನ ಬರ್ದಿಲ್ಲ, ಡೈರೆಕ್ಟ್ ಆನ್ಸರ್ನ ಬರ್ಕೊಂಡಿದ್ದೀನಿ, ಓಕೆನಾ? ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪದಗಳಲ್ಲಿರುವ ಪ್ರಥಮ ಪುರುಷ, ಮಧ್ಯಮ ಪುರುಷ ಮತ್ತು ಉತ್ತಮ ಪುರುಷ ಪದಗಳನ್ನು ಆರಿಸಿ ಬರೆಯಿರಿ. ಪ್ರಥಮ ಪುರುಷದಲ್ಲಿ ಅವರು, ಅವಳು, ಇವಳು, ಇವನು. ಮಧ್ಯಮ ಪುರುಷದಲ್ಲಿ ನೀನು, ಉತ್ತಮ ಪುರುಷದಲ್ಲಿ ನಾನು. ಇದಿಷ್ಟು ಪದಗಳು ಸಹ ಇದರೊಟ್ಟಿಗೆ ಕೊಟ್ಟಿದ್ದಾರೆ ಮಕ್ಕಳ. ಅದನ್ನು ಡಿವೈಡ್ ಮಾಡಿ ಈ ರೀತಿಯಾಗಿ ಬರೆದಿದ್ದೀನಿ ನಾನು. ನೆಕ್ಸ್ಟ್ ನೋಡಿ, ಚಟುವಟಿಕೆಯಲ್ಲಿ ಮೊದಲನೇದಾಗಿ ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬರೆಯಿರಿ. ಮೊದಲನೇದಾಗಿ ಧ್ಯಾನ ಮಾಡು. ಪುಟ್ಟ ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ಧ್ಯಾನ ಮಾಡುವುದನ್ನು ಕಲಿಸಬೇಕು. ಎರಡನೇದಾಗಿ ಬಡವರು. ಬಡವರಿಗೆ ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಬೇಕು. ಮೂರನೇದಾಗಿ ಸಂಪಾದನೆ. ಶಕ್ತಿ ಇದ್ದಾಗಲೇ ಚೆನ್ನಾಗಿ ದುಡಿದು ಸಂಪಾದನೆ ಮಾಡಿಟ್ಟುಕೊಳ್ಳಬೇಕು.
ನೆಕ್ಸ್ಟು ಉಡುಗೊರೆ. ಯಾವುದಾದರೂ ವಿಶೇಷ ದಿನ ಅಥವಾ ವಿಶೇಷ ಸಂದರ್ಭಗಳಲ್ಲಿ ಉಡುಗೊರೆ ಪಡೆಯುವುದು ಹಾಗೂ ಕೊಡುವುದು ಉತ್ತಮ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ವಾಕ್ಯಗಳನ್ನು ಗ್ರಾಂಥಿಕ ರೂಪದಲ್ಲಿ ಬರೆಯಿರಿ. ಮೊದಲನೇದಾಗಿ, ನೀನು ಹೂ ತಕ್ಕೊಂಡು ಹೋಗಿ ಮಾರ್ಕೊಂಡು ಬಂದ್ಬಿಡೆ. ಸರಿಯಾದ ಉತ್ತರ ನೋಡಿ, ನೀನು ಹೂ ತೆಗೆದುಕೊಂಡು ಹೋಗಿ ಮಾರಿಕೊಂಡು ಬಂದು ಬಿಡು. ಎರಡನೇದಾಗಿ, ದಾದಿಯರು ಗೋಗರೆದದ್ದಕ್ಕೆ ಒಪ್ಕೋತಾಳೆ. ಸರಿಯಾದ ಉತ್ತರ, ದಾದಿಯರು ಗೋಗರೆದಿದ್ದಕ್ಕೆ ಒಪ್ಪಿಕೊಳ್ಳುತ್ತಾಳೆ. ಮೂರನೇದಾಗಿ, ತಾಯಿ ಅಣ್ಣನ ಕೇಳಿಕೊಂಡು ಕರ್ಕೊಂಡೋಗು ಅಂತಾಳೆ. ಸರಿಯಾದ ಉತ್ತರ, ತಾಯಿ ಅಣ್ಣನನ್ನು ಕೇಳಿಕೊಂಡು ಕರೆದುಕೊಂಡು ಹೋಗು ಎನ್ನುತ್ತಾಳೆ. ಮಕ್ಕಳ, ಇಲ್ಲಿಗೆ ಹೂವಾದ ಹುಡುಗಿ ಈ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು, ಸಂದರ್ಭ, ಬಿಟ್ಟ ಸ್ಥಳ ತುಂಬಿ, ಆ್ಯಕ್ಟಿವಿಟೀಸು ಎಲ್ಲನೂ ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಇದಿಷ್ಟೇ ಅಲ್ಲದೆ ನಮ್ಮ ಚಾನಲ್ನಲ್ಲಿ ಇನ್ನೂ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಆಗಿದೆ, ಅದನ್ನು ಸಹ ನೀವು ರೆಫರ್ ಮಾಡ್ಬೋದು. Thank you thank you for watching. Bye bye.